ಹಾಯ್ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತೊಗೊಂಡು ಬಂದಿದ್ದೀನಿ ಒಂದು ಮೀನು, ಕಡುವೈ ಅಂತ. ನೋಡಿ, ಕಟ್ ಮಾಡಿ ಕ್ಲೀನ್ ಮಾಡಿ ತಂದಿದ್ದೀನಿ. ಕಡುವೈ ಅಂತಿದ್ರೆ ಹೆಸರದು. ಇದನ್ನೊಂದು ತವ ಫ್ರೈ ನಾನು ಮಾಡ್ತಾಯಿದ್ದೀನಿ. ತವ ಫ್ರೈ ಮಾಡುವುದನ್ನು ಇದು ಸ್ಪೆಷಲಾಗಿ ಮಾಡುವಂತ ಹೇಳಿ ಅದಕ್ಕೆ ನಾನು ತೊಗೊಂಡಿದ್ದೀನಿ ಮಸಾಲ. ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಜೀರಾ, ಒಂದು ಸ್ಪೂನಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಕಾಳು, ಮೆಂತ್ಯಕಾಳು, ಶುಂಠಿ, ಸ್ವಲ್ಪ ಹುಳಿ, ಒಂದು 5-6 ಮೆಣಸು. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಒಂದು ಪೇಸ್ಟ್ ಮಾಡಿ ತರ್ತೀನಿ ನಾನು. ಆಮೇಲೆ ಏನು ಮಾಡೋದಂತ ನೋಡುವ. ಒಂದು ತವಾವನ್ನು ಇಟ್ಟಿದ್ದೀನಿ ನಾನು. ನೋಡಿ, ಮೆಣಸನ್ನು ಕೂಡ ಚೆನ್ನಾಗಿ ಪೇಸ್ಟ್ ಮಾಡಿ ತಂದಿದ್ದೀನಿ. ಒಂದು ಟೊಮೆಟೊ, ಒಂದು ಕಾಯಿ ಮೆಣಸು, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಈರುಳ್ಳಿಯನ್ನು ಹಾಕಿದ್ದೀನಿ. ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು, ಕಾಯಿ ಮೆಣಸು, ಈರುಳ್ಳಿ ಎಲ್ಲವನ್ನು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆಗಲಿ. ಮೆಣಸನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರಲಿದೊಂದು ಸ್ವಲ್ಪ. ಮಿಕ್ಸಿ ಜಾರ್ಗೆ ನೀರು ಹಾಕಿ ಕೂಡ ಇದಕ್ಕೆ ಹಾಕಿದ್ದೀನಿ ನಾನು. ರುಚಿಗೆ ಉಪ್ಪು ಮತ್ತು ಅರಿಶಿನ ಪೌಡರನ್ನು ಕೂಡ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ರುಚಿಗೆ. ಕುದಿ ಬರಲಿ. ಇದು ಚೆನ್ನಾಗಿದ್ದಾಗಿ ಫ್ರೈ ಆಗಿದೆ ಇದು. ಸ್ವಲ್ಪ ನೀರು ಹಾಕೋದಕ್ಕೆ, ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಫಿಶನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಉಪ್ಪೆಲ್ಲ ನೋಡಿಕೊಂಡು ಹಾಕಬೇಕು.
ಇನ್ನು ಸ್ವಲ್ಪ ಫ್ರೈ ಆಗಲಿ ಒಂದು ಸೈಡ್, ಆಮೇಲೆ ಟರ್ನ್ ಮಾಡಿ ಹಾಕುವ. ಅದಾಯಿತು, ಫ್ರೈ ಆಗ್ತಾ ಬಂತು. ಇನ್ನು ಸ್ವಲ್ಪ ಹೊತ್ತಲ್ಲಿ ಫ್ರೈ ಆಗುತ್ತೆ ಇದು. ನೋಡಿ, ಆಯಿತು. ಇನ್ನು ತವಾ ಫ್ರೈ ರೆಡಿ ಆಯಿತು. ನೋಡಿ, ಸಾಕು, ಇಷ್ಟು ಮಸಾಲೆ ಇರಬೇಕು. ಅದು ಕೆಳಗಿಳಿಸಿ ಚಪ್ಪೆ ಆಗುವಾಗ ಅದು ಚೆನ್ನಾಗಿ ಡ್ರೈ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮಸಾಲೆ ಮಸಾಲೆ ಇದ್ದರೆ ಚೆನ್ನಾಗಾಗುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವರು ಕೂಡ ನೋಡ್ಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care. ಅಸ್ಸಲಾಮು ಅಲೈಕುಮ್.